ಇಂದು ಲಕ್ಷ್ಮೇಶ್ವರ ತಾಲೂಕಾ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆ ನಡೆಯಿತು. ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ನಾಗರಾಜ್ ಮಡಿವಾಳ್ರವರ ನೇತೃತ್ವದಲ್ಲಿ ಸಭೆ ಜರುಗಿತು. ಈ ವೇಳೆ ಪಂಚ ಗ್ಯಾರಂಟಿ ಯೋಜನೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅಧ್ಯಕ್ಷರು ಮಾತನಾಡಿ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಬ್ಬ ಫಲಾನುಭವಿಗಳಿಗೆ ತಲುಪಬೇಕು. ಈ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇವೆ. ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಯೋಜನೆಯ ಫಲವನ್ನು ಪಡೆಯಲು ಆಗದಿರುವ ಕಾರಣಗಳನ್ನು ಗುರುತಿಸುವುದು ಮತ್ತು ನಿಯಮಗಳಿಗೆ ಅನುಸಾರವಾಗಿ ಸದರಿ ಕಾರಣಗಳನ್ನು ನಿವಾರಿಸಲು ಕ್ರಮ ಕೈಗೊಳ್ಳಬೇಕು ಎಂದರು. ಈ ವೇಳೆ ಇಒ ಕೃಷ್ಣ ಧರ್ಮರವರು ಮಾತನಾಡಿ, ಬಡವರಿಗೆ ಕೊಟ್ಟ ಅನ್ನಭಾಗ್ಯ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿದ್ದು, ಇದನ್ನು ತಡೆಗಟ್ಟಲು ಕ್ರಮ ಕೈಗೊಳ್ಳಬೇಕು ಮತ್ತು ಎಲ್ಲ ಪಡಿತರದಾರರಿಗೆ ಪಡಿತರ ತಲುಪಿಸುವ ವ್ಯವಸ್ಥೆ ಮಾಡಬೇಕು ಎಂದರು. ಈ ವೇಳೆ ಪಂಚ ಗ್ಯಾರಂಟಿ ಸದಸ್ಯರು ಮತ್ತು ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರಾದ ತಿಪ್ಪಣ್ಣ ಸಂಶಿ ಮತ್ತು ಸುರೇಶ್ ನಂದಣ್ಣನವರ್, ಸದು ನಂದಣ್ಣನವರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಾಳೆ ನೆಕ್ಸ್ಟ್ ಎರಡು ದಿನ ಬಿಟ್ಟು ಹೋದ್ರೆ ಏನೋ ಅನಿವಾರ್ಯ ಕಾರಣದಿಂದ ಹೋಗಿರಂಗಿಲ್ಲ. ಮುಂದೆ ಹೋದಾಗ ಕೊಡೋಕ್ಕಾಗಲ್ಲ, ನಮ್ಮ ರೇಟ್.
ನೀವು ನೋಡ್ತಾ ಇದ್ದೀರಾ star of Karnataka news. ನಾನು ಮೆಹಬೂಬ್.
ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ರೋಣ ಮತ್ತು ಗಜೇಂದ್ರಗಡ, ಲಕ್ಷ್ಮೇಶ್ವರ ತಾಲೂಕು ತಗ್ಗಿಸಗೊಳ್ಳುವಂತ ಇತ್ತು. ಮೊನ್ನೆ ಸರ್ಕಾರ ನಿಯಮಾವಳಿ ಪ್ರಕಾರ ಆದೇಶವನ್ನು ಮಾಡಿದೆ. ಹಾಗಾಗಿ ತಮ್ಮ ಅಧಿಕಾರಿಗಳಲ್ಲಿ ಮೊಟ್ಟ ಮೊದಲಿಗಾಗಿ ನಾನು ತಮಗೆ ತುಂಬ ಧನ್ಯವಾದಗಳು ಯಾಕೆ ಹೇಳ್ತೀನಿ ಅಂತಂದ್ರೆ, ಅಲಾಟ್ಮೆಂಟ್ ಆಗಿ ಅಂತ ತಿಳ್ಕೊರಿ. ಈಗ ಅದ್ರಾಗ ಬೇರೆ ಕಡೆ ತೊಗೊಳೋದು ಬಿಟ್ಕೊಂಡು ಈಗ ನ್ಯಾಯಬೆಲೆ ಅಂಗಡಿಯಾಗ ಐವತ್ತು ಕಾರ್ಡ್ ರೀಚ್ ಆಗಿ ಅಂತ ತಿಳ್ಕೊರಿ. ಐವತ್ತು ಕಾರ್ಡ್ ರೇಷನ್ ಬಂದಿರ್ತಿಲ್ಲ
ಇಲ್ಲ ಸರ್.
ಸರ್. ನಾನು ನಾನು ಕೇಳಕತ್ತಿದ್ದ ಸಿಂಪಲ್ ವಿಷಯ ನಿಮ್ಗೆ.
ಹೌದು ಸರ್.
ಐನೂರು ಕಾರ್ಡ್ ಅದ ಅಂತ ತಿಳ್ಕೊರಿ. ಇಲ್ಲಿ ಆ ನ್ಯಾಯಬೆಲೆ ಅಂಗಡಿ ಒಳಗೆ ಐನೂರು ಕಾರ್ಡಿಂದ ರೇಷನ್ ಬಂದಿರ್ತೈತೋ ಇಲ್ಲ?
ಹೌದು ಸರ್. ಐನೂರು ಕಾರ್ಡಿಗೆ ರೇಷನ್ ಬಂದಿದೆ ಸರ್.
ಹೌದ್ರೆ? ಈಗ ಮಂತ್ಲಿ ಬೇರೆ ಕಡೆ ಟ್ರಾನ್ಸ್ಪೋರ್ಟ್ ತೊಗೊಂಡಿರ್ತಾರ, ಅದು ಹೋಗ್ಬಿಟ್ಟಿರ್ತೈತಿ, ಆ ವಿಷಯ ಬಿಡ್ರಿ.
ಹೌದು ಸರ್.
ಲೋಕಲ್ ಊರಾಗ ಇದ್ದವ್ರು ಹೇಳಾಕತ್ತೀನಿ ನಾನು.
ಊರಾಗಿದ್ದಾರೆ.
ಐನೂರು ರೇಷನ್ ಬಂದಿರ್ತಿಲ್ರಿ, ಅದ್ರಾಗ ಇಪ್ಪತ್ತು ಕಾರ್ಡ್ ರೇಷನ್ ತೊಗೊಳಕ್ ಆಗಿರಂಗಿಲ್ಲ ಅವ್ರಿಗೆ.
ಕಂಪ್ಲೀಟ್. ಹಾಂ, ಅದು ರೇಷನ್ ಹೋಗಿಲ್ಲ ಸರ್.
ಅದಕ್ಕೆ ನೀವು ಏನಂತ ವರದಿ ಕೊಡ್ತಾರೆ?
ಅದು ಸಿ ಬಿ ಸರ್, ಅದು ಕ್ಲೋಸಿಂಗ್ ಬ್ಯಾಲೆನ್ಸ್ ಒಳಗೆ ಅದು ಅವ್ರ ನ್ಯಾಯ ಬೆಲೆ ಅಂಗಡಿ ಒಳಗನೆ ಇರ್ತದೆ ಸರ್.
ಹ್ಞೂ.
ನೆಕ್ಸ್ಟ್ ಮಂತ್ ಲಿಫ್ಟ್ ಮಾಡ್ಬೇಕಂದ್ರೆ ಅದು ಇಪ್ಪತ್ತು ಕ್ವಿಂಟಲ್ ಮೈನಸ್ ಮಾಡಿ ಪ್ಲಸ್ ಮಾಡ್ತೀವಿ ಸರ್.
ಇಲ್ಲಿ ಕೇಳ್ರಿ ಒಂದು ನಿಮಿಷ. ಈಗ ನಮ್ಮ ರಂಜಾನ್ ಅವ್ರು ಏನು ವಿಷಯ ಹೇಳಕತ್ತಾರಂದ್ರ, ನ್ಯಾಯಬೆಲೆ ಅಂಗಡಿಗೆ ಹೋದ್ರೆ ನಾವು ಕ್ಲೋಸ್ ಮಾಡಿದ್ವಿ, ಮುಗೀತು, ನಾವು ಕೊಡಂಗಿಲ್ಲ ಅಂತಾರ ಅಂತಾರ ಅವ್ರು. ಕಾರ್ಡ್ ತಗೊಂಡು ಹೋದಾಗನು ಒಳ್ಳೆ ಪ್ರೋಗ್ರೆಸ್ ಅನ್ನು ಮಾಡಿದಿರಿ. ನಮ್ಮ ಸದಸ್ಯರು ಫೋನ್ ಮಾಡಲಿ, ನಾನು ಫೋನ್ ಮಾಡಲಿ, ಸಾರ್ವಜನಿಕರ ಸಮಸ್ಯೆಗಳು ನಾನು ಫೋನ್ ಮಾಡಿದಾಗ ಸ್ಪಂದಿಸಿ ಒಳ್ಳೆ ಕೆಲಸವನ್ನು ಮಾಡ್ತಿದ್ದೀರಿ. ಹಾಗಾಗಿ ಈ ಗ್ರಾಮೀಣ ಮಟ್ಟದಲ್ಲಿ ಹೋಗಿ ಗ್ರಾಮ ಪಂಚಾಯತಿ ವೈಸ್ ಅಡ್ಡಾಡುವಂತ ಆದೇಶವನ್ನು ನಮಗೆ ಸರ್ಕಾರ ಹೊರಡಿಸಿದೆ. ತಾವು ಅಧಿಕಾರಿಗಳು ತಾವು ಕೈ.